Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ ನಾವು ಸಹ ತುಂಬ ಖುಷಿಯಾಗಿದ್ದೀವಿ. ಇವತ್ತು ಹಾಲಿಡೇ ಅಲ್ವಾ, ನಾನು ಇದೇನಪ್ಪ ಹೊಸ ಕಿಚನ್ ಸಾಧನ ಎಲ್ಲೋ ಬಂದ್ಬಿಟ್ಟಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ನಮ್ಮ ಅಕ್ಕ ಮನೆಗೆ ಬಂದಿದ್ದೆ ಫ್ರೆಂಡ್ಸ್ ನಾನು. ಚಮ್ಮನು ಸಹ ಹಾಲಿಡೇ ಶುರು ಆಯಿತು, ನನ್ನ ಕೈಗೆ ಸಿಗಂಗಿಲ್ಲ ಚಮ್ಮನ್ನು. ಅವ್ರ ಅಜ್ಜಿ ತಾತ ಮನೆಗೆ ಹೋಗಿದ್ದಾನೆ, ಅವ್ರ ಅಣ್ಣ ಜೊತೆಲಿ ಎಲ್ಲ ಸೇರ್ಕೊಂಡು ಅವನು ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಸ್ವಿಮ್ಮಿಂಗ್ ಅಂತೆ, ಅದಂತೆ ಇದಂತೆ ಅಂತ ಅವ್ರ ತಾತ ಜೊತೆಲಿ ಅಡ್ಡಾಡ್ತಾ ಇದ್ದಾನೆ. ಸೊ ನಾನು ನಮ್ಮ ಅಕ್ಕ ಮನೆಗೆ ಬಂದಿದ್ದೆ. ಇವತ್ತು ಕ್ಯಾಮ್ರಾಮನ್ ಬಂದ್ಬಿಟ್ಟು ನಮ್ಮ ಅಕ್ಕ ಮಗಳು ಲಕ್ಕಿ ಲಕ್ಕಿ ಲಕ್ಕಿನೇನೆ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳೆ. ಹಾಗಾಗಿ ನಾನು ಬ್ಲಾಗ್ ಮಾಡ್ತೀಯಾ ಇವತ್ತು, a day in my life ಅಂತ ಮಾಡೋಣ ಅಂದ್ಬಿಟ್ಟು ವಿಡಿಯೋ ನಾನು ಸ್ಟಾರ್ಟ್ ಮಾಡಿದೆ. ನಿನ್ನೆ ಮಲಗಿದ್ ಲೇಟ್ ಆಯಿತು. ನಾವು ಫಸ್ಟೇ ಅಕ್ಕ ತಂಗಿರು ಪೂರ ಮಾತಾ ನೈಟ್ ಮಲಗಿದ್ ಬಹಳ ಲೇಟ್ ಆಯಿತು. ಬೆಳಿಗ್ಗೆ ಇವತ್ತು ಎದ್ದಿದ್ದು ಲೇಟ್. ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಟ್ಟು ನಾವು ಸಹ ಕಾಫಿ ಮಾಡಿಕೊಂಡು ಇನ್ನು ಕಾಫಿಯಲ್ಲೇನೆ ಟೈಮ್ ಹೋಗ್ತಾ ಇದೆ. ತಿಂಡಿ ಇನ್ನೇನು ಮಾಡೋದು, ಬ್ರಂಚ್ ಟೈಮ್ ಆಗೋಯ್ತು ಅಂದ್ಬಿಟ್ಟು ನಾನು ಸಿಂಪಲ್ ಆಗಿ ಬಾತ್ ಮಾಡೋಣ ಅಂದ್ಬಿಟ್ಟು ವೆಜಿಟೇಬಲ್ ಬಾತಿಗೆಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಜಸ್ಟ್ ಎಲ್ಲರಿಗೂ ಬರುತ್ತೆ, ಅದು ಎದೇನು ತೋರಿಸೋ ನೆಸೆಸಿಟಿ ಇಲ್ಲ. ಆದರೂ ಕೆಲವೊಬ್ರು ಇರ್ತಾರಲ್ಲ ಅಡುಗೆನೇ ಮಾಡೋಕ್ಕೆ ಬರದೇ ಇರೋವಂಥವ್ರಿಗೆ ಸಿಂಪಲ್ ಆಗಿ ಹೇಗೆ ಬಾತ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಮತ್ತು ಈ ದಿನ ಪೂರ್ತಿ ನಾವೇನೇನು ಮಾಡಿದ್ವಿ ಅದೆಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಹೊರಗೆ ಹೋದಾಗೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಳ್ತೇನೆ. ನಾನು ಈಗ ಮೀನ್ಸ್ ವಿಡಿಯೋ ಸ್ಟಾರ್ಟ್ ಮಾಡಿರೋದಲ್ವ ಯೂಟ್ಯೂಬು, ಒಂದು ಸ್ವಲ್ಪ ಹೆಸಿಟೇಟ್ ಆಗುತ್ತೆ ಹೋಗ್ಬಿಟ್ಟು ಹೇಗಪ್ಪ ವಿಡಿಯೋ ಮಾಡ್ಕೊಳ್ಳೋ ಶಾಪ್ಸಲ್ಲಿ ಹೊರಗಡೆ ಎಲ್ಲನೂ. ಸೊ ಯಾರ್ಯಾರು ಯೂಟ್ಯೂಬರ್ಸ್ ಇದ್ದೀರೋ ಪ್ಲೀಸ್ ಟಿಪ್ಸ್ ಕೊಡಿ ನನಗೂ ಸಹ. ಆ ಥರ ಮೀನ್ಸ್ ಭಯ ಹೋಗೋದಕ್ಕೆ ಏನು ಮಾಡೋದು, ಹೊರಗೆ ಏನು ಅನ್ಕೊಂಡ್ಬಿಡ್ತಾರೋ ಜನರು, ನಾವು ವಿಡಿಯೋ ಮಾಡಿ ಯಾವುದಾದ್ರೂ ಮಾರ್ಟಿಗೆ ಹೋದರೆ ಎಲ್ಲ ವಿಡಿಯೋ ಮಾಡಿಕೊಂಡ್ರೆ ಅವ್ರು ಏನಾದರೂ ಅಂದ್ಬಿಡ್ತಾರೇನೋ, ಮತ್ತು ನಮ್ಮ ಪಕ್ಕ ಹೋಗೋವಂಥ ಜನರಿಗೆ ಒಂದು ಸ್ವಲ್ಪ ಮುಜುಗರ ಆಗುತ್ತೇನೋ ಅಂತೆಲ್ಲ ಅನಿಸುತ್ತೆ. ಸೊ ಅದರದ್ದು ಟಿಪ್ಸ್ ನನಗೆ ಒಂದು ಸ್ವಲ್ಪ ಯೂಟ್ಯೂಬ್ ಯಾರ್ಯಾರು ಮಾಡ್ತೀರೋ ಅವರೆಲ್ಲನೂ ಕೊಡಿ ಅಂತ ಹೇಳ್ತೇನೆ, ಓಕೆನಾ? ಸೊ ನಾವು ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್. ಹೇಗೆ ವೆಜಿಟೇಬಲ್ ಬಾತ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಈಗ ಬಾತಿಗೆ ನಾನೆಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಒಂದು ಲೋಟ ಅಕ್ಕಿಗೆ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಈರುಳ್ಳಿ, ಎರಡು ಟೊಮೆಟೊ, ಒಂದು ದೊಡ್ಡದು ಬೆಳ್ಳುಳ್ಳಿ ಬರುತ್ತೆ ಅಲ್ವಾ ಹೊಸಲು, ಅದನ್ನೆಲ್ಲ ಸುಲಿದು ಇಟ್ಕೊಂಡು ಒಂದಿಷ್ಟು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಐದು ಇಟ್ಕೊಂಡಿದ್ದೀನಿ. ಇದು ಮೂರು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಜಜ್ಕೊಬೇಕು, ಅದನ್ನು ಜಜ್ಜಿಟ್ಕೊಳ್ತೇನೆ. ಸಿಂಪಲಾಗಿ ಏನು ಮಿಕ್ಸಿ ಮಾಡೋದಿರಲ್ಲ, ಏನೂ ಇಲ್ಲ, ಎಲ್ಲ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ನಾವು ಕುಕ್ಕರ್ ಕೂಗ್ಸೋದಷ್ಟೇನೆ. ಸಿಂಪಲಾಗಿ ಹೇಳ್ಕೊಡ್ತೀನಿ. ಮತ್ತು ಎಲ್ಲ ತರಕಾರಿನೂ ಪೀಲ್ ಮಾಡಿಕೊಂಡು ನಾನು ಕ್ಯಾಪ್ಸಿಕಮ್ಮು, ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಇಷ್ಟು ತರಕಾರಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಪನ್ನೀರೆಲ್ಲ ಇದ್ದರೆ ಪನ್ನೀರು ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಸ್ಟಾರ್ಟ್ ಮಾಡೋಣ, ಹೇಗೆ ಅಂದ್ಬಿಟ್ಟು ತೋರಿಸ್ತೇನೆ. ಫಸ್ಟು ಸ್ಟವ್ ಹಚ್ಕೊಬೇಕು. ಕುಕ್ಕರ್ ಇಟ್ಕೊಂಡು ಸ್ಟವ್ ಹಚ್ಕೊಳ್ಳಿ. ನಾನು ಅದೇನೇನೆ ಈ ರೀತಿ ಕುಕ್ಕರ್ ಕುಕ್ಕರಲ್ಲೇ ಮಾಡೋದು. ಒಬ್ಬೊಬ್ರು ಪಾತ್ರೆ ಓಪನ್ ಆಗಿನೂ ಮಾಡ್ತಾರೆ. ಸೊ ನಾನು ಕುಕ್ಕರಲ್ಲೇ ಆಲ್ಮೋಸ್ಟ್ ಎಲ್ಲ ರೈಸ್ ಐಟಮ್ಸ್ ಎಲ್ಲ ಮಾಡೋದು, ಓಪನ್ ಆಗಿ ಮಾಡೋದಕ್ಕಷ್ಟು ಬರಲ್ಲ. ಫ್ರೆಂಡ್ಸ್ ನೋಡಿ, ಇಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ. ನಿಮಗೆ ಗೊತ್ತಲ್ವಾ ನಾನು ಬಹಳ ತುಪ್ಪ ಯೂಸ್ ಮಾಡ್ತೀನಿ, ಹಾಗಾಗಿ ಲಾಟ್ಸ್ ಆಫ್ ಗೀ. ಸದ್ಯಕ್ಕೆ ಒಂದು ಫುಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಲಾಸ್ಟಿಗೆ ಇನ್ನೊಂದು ಸ್ಪೂನ್ ಹಾಕ್ತೀನಿ. ಈಗ ಆಲ್ ಸ್ಪೈಸ್ ಹಾಕ್ತಾ ಇದ್ದೀನಿ. ಫಸ್ಟು ಎಣ್ಣೆ ತುಪ್ಪ ಹಾಕಿದ್ದೀನಿ ಅಲ್ವಾ ಫ್ರೆಂಡ್ಸ್. ಈಗ ಆಲ್ ಸ್ಪೈಸ್ ಚಕ್ಕೆ, ಏಲಕ್ಕಿ, ಲವಂಗ, ಬೇ ಲೀಫು, ಸೋಂಪು. ನೋಡಿ ಹೇಳಿದೆ ಅಲ್ವಾ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ. ಇದನ್ನು ನೀಟಾಗಿ ಕದ್ರ ಬದ್ರ ಕುಟ್ಕೊಳ್ಳಿ, ನುಣ್ಣಗೂ ಆಗುತ್ತೆ. ಸೊ ಈ ರೀತಿ ನೀಟಾಗಿ ಜಜ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಳ್ಳಿ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಫ್ರೆಂಡ್ಸ್ ಈಗ ಇದು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲನೂ ಫ್ರೈ ಆಗಿದೆ. ಹಸ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಈಗ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನೂ ಫ್ರೈ ಮಾಡ್ಕೊಬೇಕು. ನೀಟಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಈರುಳ್ಳಿ ಸಹ ಇದಾಗಿದೆ. ಸೊ ನಾನೀಗ ಟೊಮೆಟೊ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಎರಡು ಟೊಮೆಟೊ ಹಾಕಿದ್ದೇನೆ. ಟೊಮೆಟೊ ಎಲ್ಲನೂ ಬೆಂದಿದೆ. ಸೊ ಎಲ್ಲನೂ ತೊಳೆದಿಟ್ಕೊಂಡಿರುವಂತಹ ತರಕಾರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇದೆಲ್ಲನೂ ಸ್ವಲ್ಪ ಎಣ್ಣೆಯಲ್ಲೇನೆ ಫ್ರೈ ಆಗಲಿ ಫ್ರೆಂಡ್ಸ್. ಈಗ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಒಂದು ಸ್ಪೂನು ಧನಿಯಾ ಪೌಡರು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಪುಟ್ ಸ್ಪೂನ್ ಇರೋದ್ರಿಂದ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊಳ್ತೀನಿ. ಒಂದು ಕಾಲು ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೀಟಾಗಿ ತರಕಾರಿ ಎಲ್ಲನೂ ಆಯಿಲಲ್ಲಿ ಫ್ರೈ ಆಗಿದ್ದೇನೆ. ಆ ರೀತಿ ಎಲ್ಲ ಹಾಕ್ಕೊಂಡು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಬಿಡಿ, ಓಕೆನಾ? ಪುಡಿ ಹಾಕಿದ್ದೆ ಅಲ್ವಾ, ಧನಿಯಾ, ಗರಂ ಮಸಾಲ ಅದೆಲ್ಲನೂ ಫ್ರೈ ಆಗಿದೆ, ನೀಟಾಗಿ ಹಸಿ ವಾಸನೆ ಹೋಗಿದೆ. ಈಗ ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಅಕ್ಕಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬಾಸುಮತಿ, ಜೀರಾ ರೈಸ್ ಯಾವುದಾದ್ರೂ. ನಾವು ನಾರ್ಮಲ್ ಮಸೂರಿ ರೈಸನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ ನೀಟಾಗಿ. ಒಂದು ಲೋಟ ಅಕ್ಕಿ ಇದು. ಅಕ್ಕಿಗೆ ನಾವು ಎರಡು ಲೋಟ ಅಕ್ಕಿ ನೀರು ಹಾಕೊಬೇಕು. ನಾನು ಕಾಯಿ ಹಾಲು ಅದೇನು ಹಾಕ್ತಾ ಇಲ್ಲ, ಸಿಂಪಲ್ ಆಗಿ ಮಾಡ್ತಾ ಇರೋದ್ರಿಂದ ಜಸ್ಟ್ ನೀರೇ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ನೀರು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು, ಅದನ್ನ ಅಳತೆ ನೀಟಾಗಿ ಇಟ್ಕೊಂಡಿರಿ, ಓಕೆನಾ? ಹಾಕೊಳ್ತಾ ಇದ್ದೀನಿ ನಾನು. ಅದೆಲ್ಲನೂ ಒಂದು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಈಗೆಲ್ಲ ಹಾಕಿದ್ವಿ ಅಲ್ವಾ ಫ್ರೆಂಡ್ಸ್, ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕೊಂಡ್ಬಿಟ್ಟು ನೀವು ನೀಟಾಗಿ ಅದು ಕುದಿಬೇಕಾದ್ರೆ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿಬಿಟ್ಟೇನೆ ನಾವು ಕುಕ್ಕರ್ ಕೂಗಿಸ್ಬೇಕು. ಅದಕ್ಕೇನೆ ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡೋಣ, ಉಪ್ಪು ಹಾಕಿದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ.
ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಡನ್ ಫ್ರೆಂಡ್ಸ್, ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಜಿಲ್ ಬರೋವರೆಗೂ ನಾವು ಕೂಗಿಸ್ಕೊಳ್ಳೋಣ. ಎಷ್ಟು ಬೇಗ ಆಯಿತು ನೋಡಿ, ಪಲಾವ್ ರೆಡಿ.
ಹಾಯ್ ಫ್ರೆಂಡ್ಸ್, ಆರಾಮಿದ್ದೀರಾ? ತುಂಬ ಖುಷಿ ಆಯಿತು. ನನ್ನ ಸಿಸ್ಟರ್ ಯೂಟ್ಯೂಬ್ ಚಾನಲ್ಗೆ ತುಂಬ ಸಬ್ಸ್ಕ್ರಿಪ್ಷನ್ಸು, ಲೈಕ್ಸು, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ. ನೋಡಿ, ನಮ್ಮ ಮನೆಗೆ ಬಂದು ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿದ್ದಾಳೆ. ನೋಡ್ತೀನಿ, ತಿನ್ಬಿಟ್ಟು ಹೇಳ್ತೀನಿ ಯಾವ ಥರ ಇದೆ ಟೇಸ್ಟು ಅಂತ. ಹ್ಮ್ ಸೂಪರಾಗಿದೆ ನೋಡಿ. ವಿಡಿಯೋ ಫುಲ್ ನೋಡಿ. ಮಧ್ಯ ಮಧ್ಯೆ ಟಿಪ್ಸ್ ಎಲ್ಲ ಕೊಟ್ಟಿರ್ತಾಳೆ. ಅದನ್ನೆಲ್ಲನೂ ಸ್ವಲ್ಪ ಮೈನ್ಯೂಟ್ ಥಿಂಗ್ಸ್ ಎಲ್ಲನೂ ನೋಡಿಕೊಂಡು ಟ್ರೈ ಮಾಡಿ, ನಿಮ್ಮನೇಲೂ ಚೆನ್ನಾಗಿ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರನೇ ಸಪೋರ್ಟ್ ಕೊಡ್ತಾ ಇರಿ. Thank you.
ನಮ್ಮ ಲಕ್ಕಿನೂ ರಿವ್ಯೂ ಕೊಡ್ಬೇಕಂತೆ ಫ್ರೆಂಡ್ಸ್ ನಂದು ಬಾತ್. ಹೇಳಪ್ಪ.
ನನ್ನ ಚಿಕ್ಕಮ್ಮ ಮಾಡಿದ ಬಾತ್ ತುಂಬ ಚೆನ್ನಾಗಿದೆ.
ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಮ ಲಕ್ಕಿಗೆ ಅಷ್ಟು ಕನ್ನಡ ಬರಲ್ಲ, ಫಾರಿನ್ ಬೇಬಿ ಅದು, ಮಸ್ಕಟ್ ಬೇಬಿ. ನೋಡಿ ಫ್ರೆಂಡ್ಸ್, ಊಟ ಮಾಡಿದ್ದೇನೆ. ಊಟ ಅಂತ ಹೇಳೋಕ್ಕಾಗಲ್ಲ, ನಾವು ಮಾಡಿದ್ದು ಬ್ರಂಚ್. ಬ್ರಂಚ್ ಮುಗ್ದಿದ್ದೇನೆ. ಇನ್ನು ಮಧ್ಯಾಹ್ನ ಇನ್ನೇನು ಜಸ್ಟ್ ಫ್ರೂಟ್ಸ್ ಆಳು ಮುಳು ತಿನ್ಕೊಂಡೇನೇನೆ ಕಾಲ ಕಳೆದ್ವಿ. ನೆಕ್ಸ್ಟ್ ಸಂಜೆ ಸಿಗ್ತೀನಿ. ಈಗ ಸಂಜೆ ಆಗೋಯ್ತು, ಸೊ ಟೀ ಮಾಡ್ಕೊಳ್ಳೋಣ ಅಂತ ಬಂದ್ವಾ. ಹಾಗೆ ಹೊರಗೆ ಹೋಗಬೇಕು. ಹೊರಗೆ ಹೋಗೋದ್ರಿಂದ ನಾನು ನೈಟಿಗೆ ಈಗಲೇ ನೆನ್ನೆನೆ ನೈಟ್ ಆಲೂ ಪರೋಟ ಮಾಡ್ತಾ ಇದ್ದೇನೆ. ಆ ರೆಸಿಪಿ ಸಹ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ಕೊಳ್ತೇನೆ. ಆಲೂ ಪರೋಟಾಗೆ ಏನೇನು ನಮಗೆ ಮೇನ್ ಇಂಗ್ರೀಡಿಯೆಂಟೇ ಪೊಟ್ಯಾಟೋಸು. ಸೊ ನಾನು ಪೊಟ್ಯಾಟೋಸ್ನ ನೀಟಾಗಿ ಈಗ ಕುಕ್ಕರ್ ವಿಜಿಲ್ ಕೂಗಿಸ್ಕೊಬೇಕು ಒಂದು ಮೂರು ಸಲ. ಒನ್ ಆರು ಪೊಟ್ಯಾಟೊ ಇಟ್ಟಿದ್ದೀನಿ, ನಮ್ಮನೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಇಟ್ಕೊಳ್ಳಿ. ಇದಕ್ಕೆ ಏನು ಹೇಳ್ತಾರೆ ಫ್ರೆಂಡ್ಸ್, ಉಪ್ಪೇನು ಹಾಕ್ತಾ ಇಲ್ಲ. ಈ ಪಂಜಾಬೀಸ್ ಹೇಗೆ ಮಾಡ್ತಾರೋ ಆಲೂ ಪರೋಟ ಅದೇ ರೆಸಿಪಿನೇ ನಾನು ಫಾಲೋ ಆಗೋದು. ಉಪ್ಪೇನು ಹಾಕ್ತಾ ಇಲ್ಲ. ಹಾಗೇನೇನೆ ನಾವು ನೀಟಾಗಿ ಎಲ್ಲನೂ ಕುಕ್ಕರ್ ಕೂಗಿಸ್ಕೊಂಡು ಬೇಯಿಸ್ಕೊಳ್ಬೇಕು. ಆಲೂಗಡ್ಡೆ ಎಲ್ಲ ಬೇಯ್ದ್ಮೇಲೆ ಚಪಾತಿ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ. ಈಗ ಟೀಗೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಟೀ ಕುಡಿದ್ಬಿಟ್ಟು ಆಮೇಲೆ ಹೊರಗೆ ಹೋಗೋಣ ಅಂದ್ಬಿಟ್ಟು ಸೊ ಟೀ ಮಾಡ್ತಾ ಇದ್ದೇನೆ. ನನ್ನ ತಂಗಿನೂ ಬಂದ್ಲು. ಸೊ ಇವಾಗ ಮೂವರೂ ಹೊರಗೆ ಹೊರಟಿದ್ದೀವಿ, ಸ್ವಲ್ಪ ಶಾಪಿಂಗ್ ಇದೆ, ನೋಡ್ತೀನಿ. ಅಲ್ಲೂ ಸಹ ಒಂದು ಕೆಲವೊಂದು ವಿಡಿಯೋಸ್ ಮಾಡೋದು ಅಥವಾ ಆದರೆ ಮಾಡ್ಕೊಳ್ತೀನಿ ಹೊರಗೆ ಹೋಗಿದ್ದನು.
ಟೀ ಮಾಡಿ ಕುಡಿದು ಪರೋಟಾಗೆ ಹೇಗೆ ಚಪಾತಿ ಹಿಟ್ಟು ಕಲಿಸ್ಬೇಕು ಅಂತ ಅದು ತೋರಿಸ್ಕೊಡ್ತೀನಿ. ಆಲೂ ಪರೋಟಾಗೆ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊಳ್ಳೋದು ಆ ಕನ್ಸಿಸ್ಟೆನ್ಸಿನೂ ತೋರಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟು ಇದು ಫ್ರೆಂಡ್ಸ್, ಚಪಾತಿ ಆಶೀರ್ವಾದ್ ಚಪಾತಿ ಹಿಟ್ಟು. ಅದಕ್ಕೆ ಒಂದಿಷ್ಟು ಸಾಲ್ಟ್ ಹಾಕೊಳ್ತಾ ಇದೀನಿ. ನಾರ್ಮಲ್ ನಾವು ಚಪಾತಿ ಹಿಟ್ಟು ಸಾಫ್ಟ್ ಆಗಿ ಕಲ್ಸ್ಕೊಳ್ತೀವಿ ಅಲ್ವಾ, ರೆಗ್ಯುಲರ್ ಆಗಿ ನಾವು ಚಪಾತಿ ಮಾಡಿದ್ರೆ ಅದೇ ರೀತಿ ಕಲ್ಸ್ಕೊಬೇಕು. ಬಹಳ ಗಟ್ಟಿನೂ ಕಲ್ಸ್ಕೊಂಬಾರ್ದು. ಮತ್ತು ಆಲೂ ಪರೋಟ ಅದು ಸ್ಟಫಿಂಗ್ ಮಾಡಿದ್ದೇನೆ ನಾವು ಇದು ಲಟ್ಟಣಿಗೆ ಲಟ್ಟಿಸ್ಬೇಕಾದ್ರೆ ಪೂರಾ ಕಿತ್ಕೊಂಡು ಬಂದ್ಬಿಡುತ್ತೆ. ಸೊ ಉಪ್ಪು ಜಸ್ಟ್ ನಾನು ಉಪ್ಪು ಹಾಕ್ಬಿಟ್ಟು, ಒಬ್ಬೊಬ್ರು ಅಜ್ವಾಯಿನ ಅದೆಲ್ಲ ಹಾಕ್ಕೊಳ್ತಾರೆ, ನಾನು ಜಸ್ಟ್ ಉಪ್ಪು ಹಾಕಿ ಚಪಾತಿ ಹಿಟ್ಟು ಅದರಲ್ಲಿ ಕಲ್ಸ್ಕೊಬೇಕು. ಸೊ ನೋಡ್ಕೊಳ್ಳಿ, ಈ ತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಅದಕ್ಕೆ ಕಲ್ಸ್ಕೊಳ್ಳಿ. ಆಯ್ತು, ಪೂರಾ ಕಲ್ಸಿದ್ದು. ಈ ಹದದಲ್ಲಿ ಎಲ್ಲನೂ ಚಪಾತಿ ಹಿಟ್ಟನ್ನ ಪೂರಾ, ಅಂದ್ರೆ ಅದೇ ನಮ್ಮ ಕೈಗೆ ಅಂಟಬಾರ್ದು, ಆ ರೀತಿ ನೀಟಾಗಿ ನಾವು ಈ ರೀತಿ ಚಪಾತಿನ ಚಪಾತಿ ಹಿಟ್ಟನ್ನ ಕಲ್ಸ್ಕೊಬೇಕು. ನೋಡಿ, ಈ ರೀತಿ ಗಟ್ಟಿ ಇಲ್ಲ ಅಲ್ವಾ, ಈ ರೀತಿ ಸಾಫ್ಟ್ ಆಗಿ ಇರ್ಬೇಕು. ಅವಾಗ ಸೂಪರ್ ಆಗಿ ಬರುತ್ತೆ ಎಲ್ಲ ಆಲೂ ಪರೋಟ ಎಲ್ಲನೂ. ನೆಕ್ಸ್ಟ್ ಆಲೂ ಪರೋಟ ಮಾಡ್ಬೇಕಾದ್ರೆ ಸಿಗ್ತೀನಿ, ಓಕೆನಾ? ಟೀನು ರೆಡಿ ಆಯ್ತು. ಸೊ ಟೀ ಕುಡಿದು ಹೊರಗೆ ಹೋಗ್ತೀವಿ. ನೆಕ್ಸ್ಟ್ ಹೊರಗೆ ಸಿಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ನೋಡಿ ರೆಡಿ ಆಗಿದ್ದೀನಿ. ಈಗ ಹೊರಗೆ ಹೋಗ್ಬೇಕು. ಹೊರಗೆ ಹೋಗಿ ಏನೇನು ನಾನು ಎಲ್ಲೆಲ್ಲ ಹೋಗ್ತೀವಿ ಅಂತ ಕೆಲವೊಂದು ನಾನು ತೋರಿಸ್ಕೊಡ್ತೀನಿ, ಓಕೆನಾ? So let's go.
ಹೊರಗೆ ಬಂದ್ವಿ ಫ್ರೆಂಡ್ಸ್. ಆ ಶ್ರೀರಾಮ್ ನವಮಿ ಇದ್ದಿದ್ದರಿಂದ ನಮ್ಮಕ್ಕ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಬೇಕು ಅಂತ ಹೊರಗಡೆ ಬಂದ್ವಿ. ಇದು ಹೊಯ್ಸಳ ಸರ್ಕಲ್ಲು. ಇಲ್ಲಿಂದ ಸ್ವಲ್ಪ ಹಾಗೆ ಕೆಳಗೆ ಬಂದು ಅಲ್ಲೆಲ್ಲ ಫ್ರೂಟ್ಸ್ ಮತ್ತು ಹೂವು ಹೂವು ತೊಗೊಂಡ್ಲು. ನೋಡಿ, ಹೂವು ಎಲ್ಲ ಪೂಜೆಗೆ ತೊಗೊಂಡ್ಲು. ಹೂವು ಎಲ್ಲ ತೊಗೊಂಡು ತರಕಾರಿ ತೊಗೊಳ್ಳೋಣ ಅಂತ ಇದ್ಲು. ಅಲ್ಲೆಲ್ಲ ಸೊಪ್ಪು ಎಲ್ಲ ಏನಷ್ಟು ಫ್ರೆಶ್ ಇರಲಿಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಅಲ್ಲೇನು ವೆಜಿಟೇಬಲ್ಸ್ ಏನೂ ತೊಗೊಂಡಿಲ್ಲ. ಹಾಗೇ ನೋಡ್ತಾ ಇದ್ದಂಗೆ ಗೋಲ್ಗಪ್ಪ ಕಾಣಿಸಿದ್ವು ಪಕ್ಕದಲ್ಲೇ. ಬಹಳ ಜನ ತಿಂತಾಯಿದ್ರು. ಸೂಪರಾಗಿತ್ತು ಫ್ರೆಂಡ್ಸ್ ಗೋಲ್ಗಪ್ಪ. ಸೊ ಎಲ್ಲರೂ ಅದು ತಿಂದು ಮನೆ ಕಡೆಗೆ ಹೊರಟ್ವಿ. ಹೆಗಡೆ ಬೇಕ್ರಿ ನಮ್ಮ ಅಕ್ಕ ಮನೆ ಹತ್ರನೇ, ತುಂಬ ಟೇಸ್ಟಿಯಾಗಿರುತ್ತೆ. ಎಗ್ ಪಫು ಮತ್ತು ವೆಜಿಟೇಬ ವೆಜಿಟೇಬಲ್ ಪಫ್ ಎಲ್ಲ ಫೇಮಸ್ ಅಲ್ಲಿ. ಎಲ್ಲರೂ ವಿಸಿಟ್ ಮಾಡಿ. ನಾವು ಬನ್ ಗುಲ್ಕನ್ ತೊಗೊಂಡು ಮನೆ ಕಡೆಗೆ ಹೊರಟ್ವಿ.
ಮತ್ತೆ ಹೊರಗೆಲ್ಲ ಹೋಗಿ ಬಂದ್ವಿ ನಾವು. ಈಗ ಬಂದು ನಾವು ಡಿನ್ನರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲೂ ಪರೋಟ ಅಂತ ಹೇಳಿದ್ದೆ ಅಲ್ವಾ, ನೋಡಿ ಆಲೂಗಡ್ಡೆ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಏನೇನು ಬೇಕು, ಆಲೂಗಡ್ಡೆ ಉಪ್ಪು ಹಾಕಿಲ್ಲ, ಯಾವುದಕ್ಕೂ ಉಪ್ಪು ಹಾಕೊಂಡಿಲ್ಲ, ಹಂಗೆ ಬೇಯಿಸ್ಕೊಂಡಿರೋದು. ಸೊ ಇದು ಅದಾಗಿದ್ದೇನೆ ಮೂರು ಈರುಳ್ಳಿ ಬೇಕು, ಎರಡು ಹಸಿಮೆಣಸಿನ್ಕಾಯಿ ಮತ್ತೆ ಇಷ್ಟು ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್. ಅದ್ರ ಜೊತೆಯಲ್ಲಿ ನಾನು ಏನೇನು ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ ಅದನ್ನ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಪೂರ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟು ಪೊಟ್ಯಾಟೋಸ್ನ ಎಲ್ಲ ನೀಟಾಗಿ ಮೆತ್ತಗೆ ಮ್ಯಾಶ್ ಮಾಡ್ಕೊಳ್ಳಿ. ಏನೂ ಹಾಕಿಲ್ಲ ಇನ್ನೂ ನಾನು. ಇವಾಗ ಶುರು ಮಾಡ್ತಾ ಇದ್ದೀನಿ. ಏನೇನು ಹಾಕಬೇಕು ಅಂದರೆ ಈ ಆಲೂಗಡ್ಡೆ ಇದಕ್ಕೆ ಈ ಅಜ್ವಾಯಿನ್ ಹಾಕಬೇಕು, ಅದು ಒಂದು ಒಂದು ಸ್ಪೂನ್ ಹಾಕಿ. ನಾನು ಇಷ್ಟು ಜನ ಒಂದು ಫೈವ್ ಮೆಂಬರ್ಸಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಅಂದರೆ ಅಜ್ವಾಯಿನು ಅಜ್ವಾಯಿನ್ ನೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಅಜ್ವಾಯಿನ್ ಆಗಿದ್ದೇನೆ. ಗರಂ ಮಸಾಲ ಇಷ್ಟು ಕ್ವಾಂಟಿಟಿಗೆ ನಾನು ಒಂದು ಸ್ಪೂನ್ ಫುಲ್ಲು ಹಾಕ್ತಾಯಿದ್ದೀನಿ ಗರಂ ಮಸಾಲ, ಒಂದು ಸ್ಪೂನ್ ಫುಲ್ಲು ಗರಂ ಮಸಾಲ. ಈ ಥರ ಎಲ್ಲ ನಾವು ಸ್ಪೈಸಸ್ ಹಾಕೋದ್ರಿಂದ ಉಪ್ಪಿನಕಾಯಿ ಜೊತೆ ತಿನ್ನೋ ನೆಸೆಸಿಟಿನೇ ಇರಲ್ಲ, ಹಾಗೇನೇ ತಿನ್ಕೊಂಡು ಬಿಡ್ಬೋದು ಫ್ರೆಂಡ್ಸ್. ಮತ್ತು ಒಂದು ಹಾಫ್ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನನೂ ಒಳ್ಳೇದಲ್ವಾ, ಆ್ಯಂಟಿ ಆಕ್ಸಿಡೆಂಟ್ ಎಲ್ಲನೂ. ಮತ್ತು ಧನಿಯಾ ಪುಡಿ, ಈಗ ಧನಿಯಾ ಪುಡಿ ಒಂದು ಫುಲ್ ಸ್ಪೂನ್ ಹಾಕ್ತೀನಿ ಧನಿಯಾ ಪೌಡರು, ಚೆನ್ನಾಗಿರುತ್ತೆ. ಮತ್ತು ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಆದ್ಯದು ನಮ್ಮ ಸ್ವೀಟಿದ ಸೌಂಡ್ ಕೇಳ್ತಾ ಇದ್ದರೆ ಏನು ಅನ್ಕೊಂಬಿಡಿ, ಪಾಪು ಇದ್ದರೆ ಸೌಂಡ್ ಇರುತ್ತಲ್ವ ಮನೆಯಲ್ಲಿ. ಮತ್ತು ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇರೋದ್ರಿಂದ ಒಂದೇ ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ಪೂನ್ ಖಾರದ ಪುಡಿ. ನಮ್ಮದು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಎರಡು ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಟ್ಕೊಬೇಕು. ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊಬೇಕು. ಹಿಂಗೆ ಗ್ಯಾಸ್ ಆಗ ಆಗುತ್ತೆ ಅನ್ನೋರಿಗೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಈಗ ನೋಡಿ ಈ ರೀತಿ ಪೂರ ಸಣ್ಣಕ್ಕೆ ಹೆಚ್ಕೊಬೇಕು ಹಸಿಮೆಣ್ಸಿನ್ಕಾಯಿನ. ಮತ್ತು ಇದನ್ನು ಅಷ್ಟೇನೆ, ಈರುಳ್ಳಿನೂ ಸಣ್ಣಕ್ಕೆ ಹೆಚ್ಕೊಳ್ಳಿ ಆದಷ್ಟು. ಕಟ್ಟರ್ ಹಿಂಗೆ ಹಿಂಗೆ ಮಾಡೋದಿರುತ್ತೆ ಅಲ್ವಾ, ಅದಿದ್ರೆ ಅದರಲ್ಲೂ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ, ಸ್ಟೆಮ್ಸ್ ದೊಡ್ಡ ದೊಡ್ಡ ಸ್ಟೆಮ್ ಇರೋದು ಹಾಕಬೇಡಿ. ಕೊತ್ತಂಬರಿ ಸೊಪ್ಪು ಆದಷ್ಟು ಲೀವ್ಸ್ ಏನೇನೆ, ಇದು ಎಳೆ ಕೊತ್ತಂಬರಿ ಇತ್ತು, ಸೊ ನಾನು ಅದನ್ನ ಎಲ್ಲ ಪೂರ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಆ್ಯಡ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ಈಗ. ಇದೆಲ್ಲ ಹಾಕಿದ್ದೇನೆ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೀಗ ಒಂದು ಸ್ಪೂನ್ ಪೂರ ಹಾಕ್ಕೊಳ್ತೀನಿ. ಮತ್ತು ಅದನ್ನ ಕಲಿಸ್ಬಿಟ್ಟು ನಾವು ಟೇಸ್ಟ್ ಮಾಡಿಬಿಟ್ಟು ಏನೇನೆ ಉಪ್ಪು ಕಡಿಮೆ ಇದ್ದರೆ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬಹುದು. ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಅದೆಲ್ಲ ಮಿಕ್ಸ್ ಮಾಡಿ ನಾವು ಉಂಡೆ ಮಾಡ್ಕೊಳ್ತೀವಲ್ವ, ಆವಾಗ ಟೇಸ್ಟ್ ಮಾಡಿಬಿಟ್ಟು ಮತ್ತು ಹಾಕ್ಕೊಳ್ಳಿ, ಓಕೆನಾ? ಇದನ್ನೆಲ್ಲ ಪೂರ ಈ ರೀತಿ ಕಲಿಸ್ಕೊಳ್ಬೇಕು. ಒಂದಿಷ್ಟು ಎಲ್ಲೂ ಗಟ್ಟಿ ಸಿಗಬಾರ್ದು ಆಲೂಗಡ್ಡೆದು, ಅದನ್ನ ಮೆತ್ತಗೆ ಮಾಡ್ಕೊಂಡಿರ್ಬೇಕು. ಎಲ್ಲ ಪೂರ್ತಿ ಈ ರೀತಿ ಕಲಿಸ್ಕೊಳ್ಳಿ. ಪೂರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು ಏನೇನೆಲ್ಲ ತೋರಿಸಿದ್ನೋ ಅದಕ್ಕೆ ಲಾಸ್ಟಿಗೆ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ಎಲ್ಲರೂ ಆಮ್ಚೂರ್ ಪೌಡರ್ ಯೂಸ್ ಮಾಡ್ತಾರೆ, ಮತ್ತು ಚಾಟ್ ಮಸಾಲ ಎಲ್ಲ ಯೂಸ್ ಮಾಡ್ತಾರೆ. ನಾನು ಅದು ಎಕ್ಸ್ಟ್ರಾ ಅದೆಲ್ಲನೂ ಯೂಸ್ ಮಾಡ್ತಾ ಇಲ್ಲ, ಪ್ಯಾಕೆಟ್ ಪೌಡರ್ಸ್ ಎಲ್ಲ. ಇದೆಲ್ಲನೂ ಮನೆಯಲ್ಲೇ ಮಾಡಿರೋಂತಹ ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ನಮ್ಮಮ್ಮ ಮಾಡಿರೋದೇನೆ. ಸೊ ಅದಕ್ಕೆ ನಾನೀಗ ಲೆಮನ್ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟಿಗೆ.
ಒಬ್ಬೊಬ್ರು ವಿನಿಗರ್ ಅಂತೆ ಅದು ಇದು ಎಲ್ಲ ಹಾಕ್ತಾರೆ. ನಾನು ಲೆಮನ್ ಜ್ಯೂಸ್ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟಾರ್ಚ್ ಇರುತ್ತಲ್ವಾ, ಅದರಿಂದ ಸ್ಟಿಕ್ಕಿ ಸ್ಟಿಕ್ಕಿ ಆಗಿನ್ನೂ ಏನು ನೀರಾಗೋಗುತ್ತೆ ಆ ಥರ ಏನು ಅನ್ಕೊಂಬಿಡಿ, ಪೂರಾ ಸಾಫ್ಟಾಗಿ ಬರುತ್ತೆ ನಮಗಿದು. ಎಲ್ಲ ಉರುಳಿ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡ್ಬಿಟ್ಟು ನಾವು ಸ್ಟಫ್ ಮಾಡಿಕೊಂಡು ಆಲೂ ಪರೋಟ ಮಾಡೋಣ, ಓಕೆನಾ? ಆಲೂ ಪರೋಟ ಶುರು ಮಾಡೋಣ. ಸೊ ನಾನು ಇಷ್ಟು ಹುರುಳಿ ತಗೊಳ್ತಾ ಇದ್ದೀನಿ, ನೋಡ್ಕೊಳ್ಳಿ ನೀವು. ಅಷ್ಟು ನಾನು ಒಂದೊಂದೂ ಈ ರೀತಿ ಮಾಡ್ಕೊಂಡಿದ್ದೀನಿ ನನ್ನ ಸ್ಟಫಿಂಗು. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಎಡ್ಜಸ್ ಎಲ್ಲನೂ ತೆಳ್ಳಗೆ ನಾನು ಯಾವ ರೀತಿ ಮಾಡ್ತೀನೋ ಆ ರೀತಿ ತೋರಿಸ್ತೀನಿ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ ಆಲೂ ಪರೋಟ ಸ್ಟಫಿಂಗ್ ಮಾಡ್ಕೊಳ್ಳೋದೆಲ್ಲ. ಸೊ ನಾನು ಈ ರೀತಿ ಮಾಡ್ಕೊಳ್ಳೋದು, ಸೊ ಅದನ್ನು ತೋರಿಸ್ತೀನಿ ನಿಮಗೆ. ಮಧ್ಯದಲ್ಲಿ ಒಂದು ಸ್ವಲ್ಪ ಮಂದಕ್ಕೇ ಇಟ್ಟಿರ್ತೀನಿ ನಾನು. ಈ ಎಡ್ಜಸ್ ಎಲ್ಲನೂ ಸ್ವಲ್ಪ ತೆಳ್ಳಗೆ ಈ ರೀತಿ ಉದ್ಕೊಬೇಕು. ಆಮೇಲೆ ನಾವು ಅದು ಆಲೂಗಡ್ಡೆ ಸ್ಟಫಿಂಗ್ ಎಲ್ಲ ಇಟ್ಬಿಟ್ಟು ಸ್ಟಫಿಂಗ್ ಮಾಡ್ಕೊಬೇಕು. ನೋಡಿ ಇವಾಗ ಈ ರೀತಿ ಎತ್ಕೊಂಡು ಒಂದು ಸ್ಟಫಿಂಗ್ ತೊಗೊಂಡ್ಬಿಟ್ಟು ಈ ರೀತಿ ಮಾಡಿ ಪೂರ್ತಿ ಎಲ್ಲನೂ ಈ ಥರ ಅದೇ ಹೂರ್ಣಕ್ಕೆ ಮಾಡ್ಕೊಳ್ತೀವಿ ಅಲ್ವಾ, ಹೋಳಿಗೆ ಮಾಡ್ಕೊಳ್ಳೋ ಥರ ಈ ರೀತಿ ಮಾಡಿಕೊಂಡು ಇದು ಎಕ್ಸ್ಟ್ರಾ ಆಗ್ತಾ ಇದೆ ನನಗೆ ಅಂದ್ಬಿಟ್ಟು ಇಷ್ಟು ತೆಗಿತಾ ಇದ್ದೀನಿ ನಾನು. ಇದನ್ನೆಲ್ಲ ನೀಟಾಗಿ ಈ ಥರ ಮಾಡ್ಕೊಂಡ್ಬಿಟ್ಟು ಉಂಡೆ ಥರ ಹೀಗೆ ಮಾಡ್ಕೊಬೇಕು. ಮಾಮೂಲಿ ಈ ರೊಟ್ಟಿ ತಟ್ಟೋದಕ್ಕೆಲ್ಲ ಹಿಂಗೆ ಮಾಡ್ಕೊಳ್ತೀವಲ್ವ, ಆ ಥರ ನೀಟಾಗಿ ಅದೆಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಒಟ್ಟಿನಲ್ಲಿ ಅದ್ರೊಳಗಿಂದು ಸ್ಟಫಿಂಗು ಅದನ್ನ ನೀಟಾಗಿ ಹಂಗೆ ಮಾಡ್ಕೊಳ್ಳಿ. ಅದಾಗಿದೆ ಹಿಟ್ಟೊಂದು ಸ್ವಲ್ಪ ಹಾಕ್ಕೊಳ್ಳಿ, because ಅದೂ ವೆಟ್ಟಿರುತ್ತಲ್ವ ಆಲೂಗಡ್ಡೆದು, ಅಂಟ್ಕೊಳ್ಳೋದು ಹಂಗೆ ಹಿಂಗೆ. ಫಸ್ಟ್ ಮಾಡೋರೆಲ್ಲನೂ ಒಂದು ಸ್ವಲ್ಪ ಬಹಳನೇ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಆಗೋಂಗೆ ಫಸ್ಟು ಈ ರೀತಿ ಕೈಯಲ್ಲೇ ತಟ್ಕೊಂಬಿಡಿ ಫ್ಲ್ಯಾಟಾಗಿ. ಅದಾದಮೇಲೆ ಲಟ್ಟಣಿಗೆ ಎತ್ಕೊಂಡು ನಿಧಾನಕ್ಕೆ ಸಾಫ್ಟಾಗಿ, ನಾನು ಹಂಚು ಆನ್ ಮಾಡಿದ್ದೀನಿ, ಬಿಸಿ ಆಗಿದೆ ಹಂಚು. ಹಂಚು ಬಿಸಿ ಆಗಿರಬೇಕು, ತಣ್ಣಗಿರೋ ಹಂಚು ಮೇಲೆ ಹಾಕಬೇಡಿ. ಈ ರೀತಿ ನೀಟಾಗಿ ಬಹಳ ತೆಳ್ಳಗೆ ಬರಬೇಕು ಅಂತೇನಿಲ್ಲ, ಆದಷ್ಟು ಮೀಡಿಯಮ್ ಸೈಜ್ ಮಾಡ್ಕೊಳ್ಳಿ. ಹಂಗನ್ಬಿಟ್ಟು ದಪ್ಪ ದಪ್ಪ ಉದ್ದಬೇಡಿ, ಮೀಡಿಯಮ್ ಆಗಿ ಪರಾಟ ಹೇಗೆ ಇರಬೇಕೋ ಯಾವ ಸೈಜಿಗೆ ಆ ಸೈಜಿಗೆ ನೀಟಾಗಿ ಉದ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ನೋಡಿ ಈ ರೀತಿ ಸಾಫ್ಟ್ ಹ್ಯಾಂಡ್ಸಲ್ಲೇನೆ ಲಟ್ಟಿಸ್ಬೇಕು ಫ್ರೆಂಡ್ಸ್. ಗಟ್ಟಿ ಗಟ್ಟಿ ಚಪಾತಿ ಉದ್ದೋ ಥರ ದರ ದರ ಅಂತ ಉದ್ದಬೇಡಿ, ನಿಧಾನಕ್ಕೆ ಉದ್ಕೊಳ್ಳಿ. ನಾವು ಹಾರ್ಡ್ ಹ್ಯಾಂಡ್ಸಲ್ಲಿ ಮಾಡೋಕೆ ಹೋದರೆ ಕಿತ್ಕೊಂಡು ಹೋಗುತ್ತೆ ಪೂರ್ತಿ. Because ನಾವು ಚಪಾತಿ ಇದು ಹಿಟ್ಟನ್ನು ಸಹ ನೋಡಿ ಹಾಕ್ಕೊಂಡಿರ್ತೀವಿ ಅಲ್ವಾ, ಬಹಳ ಚಪಾತಿ ಹಿಟ್ಟು ಇಟ್ಕೊಂಡ್ಬಿಟ್ಟು ನಾವು ಸ್ಟಫಿಂಗ್ ಮಾಡಿಕೊಂಡ್ರೆ ಚಪಾತಿ ಹಿಟ್ಟು ಚಪಾತಿ ಹಿಟ್ಟೇ ಸಿಗುತ್ತೆ. ಹಾಗಾಗಿ ಈ ರೀತಿ ಈ ಸೈಜಲ್ಲಿ ಉದ್ಕೊಳ್ಳಿ ನೀಟಾಗಿ, ಎಲ್ಲ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಕಿತ್ತೋಯ್ತು ನಿಮಗೆ ಅನ್ಸಿದ್ರೆ ಒಂದು ಸ್ವಲ್ಪ ಹಿಂಗೆ ಹಿಟ್ಟು ಎತ್ಕೊಂಡು ಆ ಜಾಗಕ್ಕೆ ಈ ರೀತಿ ಇದು ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಈಗ ಉದ್ದಿದ್ದೀನಿ, ಇದನ್ನ ಬಿಸಿ ಕಾದಿರ್ಬೇಕು ಹಂಚು, ಅದ್ರ ಮೇಲೆ ಹಾಕ್ಕೊಳ್ಳಿ. ಈಗ ಒಂದ್ ಕಡೆ ಹಾಂ, ಇವಾಗ ತುಪ್ಪ ಹಾಕ್ತಾ ಇದ್ದೀನಿ. ಬಟರ್ ಆದರೂ ಹಾಕ್ಕೊಳ್ಬಹುದು ಅಥವಾ ಘೀ ಆದ್ರೂ ಯೂಸ್ ಮಾಡಿ. ನಾನು ಘೀ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲೂ ಕಿತ್ತೋಗಿಲ್ಲ, ನೀಟಾಗಿ ಬರುತ್ತೆ ಆಲೂ ಪರೋಟ. ನೀವೆಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಉಬ್ಬುತ್ತೆ ಅದು ನೋಡಿ, ಎಷ್ಟು ನೀಟಾಗಿ ಒಳಗೆಲ್ಲನೂ ನೀಟಾಗಿ ಉಬ್ತಾ ಇದೆ. ಎಲ್ಲ ಕಡೆ ತುಪ್ಪ ಹಚ್ಕೊಳ್ಳಿ, ಟೇಸ್ಟ್ ಮಾತ್ರ ಯಮ್ ಯಮ್ ಬರುತ್ತೆ. ಕೆಂಪಗಾಗೋ ರೀತಿ ಬೇಯಿಸ್ಕೊಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಪೂರಾ ಕೆಂಪಗಾಗಬೇಕು. ನೋಡಿ, ಉಬ್ತಾ ಇದೆ. ಪ್ರೆಸ್ ಮಾಡ್ತಾ ಇದ್ರೆ ಅದು ನೀಟಾಗಿ ಎಲ್ಲ ಕಡೆ ಉಬ್ತಾ ಇದೆ. ಮತ್ತೆ ನೀಟಾಗಿ ಬೇಯಿಸ್ಕೊಬೇಕು. ಈ ರೀತಿ ನೀಟಾಗಿ ಎಲ್ಲ ಸೈಡು ಬೇಯಿಸ್ಕೊಳ್ಳಿ. ನೋಡಿ, ಸ್ಟಫಿಂಗ್ ಬಹಳ ಹಾಕಿರೋದಕ್ಕೆ ಇದೇನೇನೆ ಎಕ್ಸಾಂಪಲ್ ಎಲ್ಲ ಕಡೆನೂ ಬಿಟ್ಕೊಂಡಿದೆ ಅಲ್ವಾ. ಈ ರೀತಿ ಎಲ್ಲ ಹತ್ರನೂ ನೀಟಾಗಿ ಬಂದರೆ ನಮಗೆ ಅದಕ್ಕೆ ಉಪ್ಪಿನಕಾಯಿ ಬೇಡ, ಏನೂ ಬೇಡ, ಅದರಲ್ಲೇನೆ ತಿನ್ಕೊಂಡ್ಬಿಡ್ಬೋದು. ಸೊ ಈಗ ಆಗಿದೆ, ಇದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ನೋಡಿ, ಆಲೂ ಪರೋಟ ರೆಡಿ. ನಾನೇ ಟೇಸ್ಟ್ ಮಾಡಿ ಹೇಳ, ಬಿಸಿ ಇದೆ ಅಥವಾ ಎಲ್ಲರೂ ಜೊತೇಲಿ ಕೂತ್ಕೊಂಡು ಹೇಳೋದಾ ಅಂದರೆ ಇವಾಗಲೇ ನೆನ್ನೆನೆ ರಿವ್ಯೂ ಕೊಟ್ಬಿಡ್ತೀನಿ ಫ್ರೆಂಡ್ಸ್, ಮತ್ತು ಅಷ್ಟೊಂದು ಮಾಡೋದು ಲೇಟ್ ಆಗೋಗುತ್ತೆ. ಸೊ ಹೇಗಾಗಿದೆ ಅಂತ ನಾನೇ ತಿಂದು ನಿಮಗೆ ಹೇಳ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ತೆಳ್ಳಗೆ ಬಂದಿದೆ ಪರೋಟ. ಸೊ ಎಲ್ಲರೂ ಟ್ರೈ ಮಾಡಿ, ನೀವು ಸಹ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಎಷ್ಟು ಯಮ್ಮಿ ಆಗಿದೆ ಅಂದರೆ ಸೂಪರಾಗಿ ಆಗಿದೆ. ಇದ್ರ ಜೊತೆಗೆ ಯಾವ ಉಪ್ಪಿನಕಾಯಿ ಬೇಡ, ಮೊಸರು ಬೇಡ ಫ್ರೆಂಡ್ಸ್, ಹಾಗೇನೇನೆ ರೋಲ್ ಮಾಡಿಕೊಂಡು ತಿನ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಾಗಿದೆ. ನೀವು ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೇನೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನನ್ನ ಡೇ ಪೂರ ಹೇಗೆ ನಡೀತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ರತಿಯೊಬ್ಬರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತಷ್ಟು ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ ಮಾಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೂ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.